ಇದು ನೋಡಿ kadle bele chutny ಸಖತ್ ಚೆನ್ನಾಗಿರುತ್ತೆ ನೋಡಿ. ದೋಸೆಗಂತೂ ಸೂಪರಾಗಿರುತ್ತೆ. ನಾನು ಬೆಳಗ್ಗೆ ಮಾಡಿದ್ದೆ ಅಲ್ವಾ ಇಡ್ಲಿ ಹಿಟ್ಟಿಗೆ ಕಲಸ್ಬಿಟ್ಟು, ಅದಕ್ಕೂ ನೀರು ದೋಸೆಗೂ ಅನ್ನಕ್ಕೂ ಮುದ್ದೆಗೂ ಎಲ್ಲ ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ 3 ಟೇಬಲ್ ಸ್ಪೂನಷ್ಟು kadle bele ಹಾಕ್ಕೋತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ, ಬೇಗ ಫ್ರೈ ಆಗುತ್ತೆ ಮತ್ತು ಎಣ್ಣೆ ಹಾಕೋದ್ರಿಂದ ರುಚಿನೂ ಹೆಚ್ಚುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮಣಿಕಟ್ಟು ಮತ್ತು ಒಂದು ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕ್ಬಿಟ್ಟು ಕರಿಬೇವು ಹಾಕಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಹುಣಸೆ ಹುಳಿ ಸ್ವಲ್ಪ, ಕಾಯಿ ತುರಿ, ಉಪ್ಪು, ನೀರು ಸ್ವಲ್ಪ ಹಾಕ್ಬಿಟ್ಟು ಈ ಥರ ಮೆತ್ತಗೆ ರುಬ್ಕೋಬೇಕು ನೋಡಿ. ಇದು ಒಂದು ಬೌಲಿಗೆ ತಗೊಂಡು ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಬಿಡಿ. ಅದರಲ್ಲಿ ಸ್ವಲ್ಪ ನೀರು ನೀರಾಗೇ ಇರಬೇಕು ಈ ದೋಸೆಗೆ. ಇವಾಗ ಸಾಸಿವೆನೂ ಕರಿಬೇವು ಒಗ್ಗರಣೆ ಕೊಟ್ಕೊಂಡು ಈಗ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡು ದೋಸೆ ಮಾಡಿಕೊಂಡು ಈ ಚಟ್ನಿನ ದೋಸೆ ಮೇಲೆ ಹಾಕ್ಕೊಂಡು ತಿನ್ಬೇಕು ನೋಡಿ. ಜಾಸ್ತಿ ಚಟ್ನಿ ಎತ್ಕೊಂಡು ತಿನ್ನಬೇಕು. kadle bele ಘಮ ಏನು ಚೆನ್ನಾಗಿರುತ್ತೆ ಅಂತೀರ. ಈ ದೋಸೆದು ಲಿಂಕ್ ಇದಕ್ಕೂ ವಿಡಿಯೋ ಹಾಕಿದ್ದೀನಿ ನೋಡಿ. ಈ ದೋಸೆ ಎರಡೂ ಕಡೆಯೂ ವೈಟ್ ಕಲರ್ ಇರುತ್ತೆ, ರುಚಿ ಅಮೋಘವಾಗಿರುತ್ತೆ. ಮಾಡ್ಕೊಂಡು.